ವೀಕ್ಷಕರಿಗೆ ನಮಸ್ಕಾರ. ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ, ಭಿಕ್ಷುಕನಾದರೂ ಕನ್ನಡ ನಾಡಲ್ಲೇ ಮಡಿವೆ. ಈ ಒಂದು ಹಾಡಿಗೆ ವೀಕ್ಷಕರೇ ಬಹಳ ಅರ್ಥ ಇದೆ. ನಾನು ಈ ನಾಡಿನಲ್ಲಿ ಜನಿಸಿ ನಾನು ಯಾವುದೇ ಮಟ್ಟದಲ್ಲಿ ಇದ್ದರೂ ನಾನು ಹುಟ್ಟೋದು ಇಲ್ಲೇನೆ, ನಾನು ಸಾಯೋದು ಇಲ್ಲೇನೆ ಅನ್ನೋ ಒಂದು ಅರ್ಥ ಬಹಳ ಅರ್ಥಪೂರ್ಣವಾಗಿ ನಮ್ಮ ಹಿರೀಕರು ಹಾಡಿದ್ದಾರೆ. ಈ ವಿಷಯ ನಿಮಗೆ ಯಾತಕ್ಕೋಸ್ಕರವಾಗಿ ನಾವು ತಿಳಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಜನ್ಮ ಕೊಟ್ಟ ನಾಡು ಈ ಕನ್ನಡ ನಾಡು. ಹಾಗೆ ಈ ಕನ್ನಡ ನಾಡಿನ ಧ್ವಜ ಇದೆ ನೋಡಿ. ಈ ನಮ್ಮ ಧ್ವಜವನ್ನು ಸಹ ನಾವು ನಮ್ಮ ತಾಯಿ ಮಡಿಲಿನ ಒಂದು ಧ್ವಜವನ್ನು ಅದೇ ರೀತಿ ಗೌರವದಿಂದ ಕಾಪಾಡ್ಕೋಬೇಕು ಅನ್ನೋ ಮಾಹಿತಿಗಾಗಿ ನಿಮಗೆ ತಲುಪಿಸ್ಕೋಸ್ಕರವಾಗಿ ನಾವು ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಅದಾಗಿ ವಿಷಯಕ್ಕೆ ಬರೋಣ. ಏನಂತ ಹೇಳಿದ್ರೆ, ಈ ಕೆಲವು ಯಾತ್ರಿಗಳು ಹೊರ ರಾಜ್ಯಕ್ಕೆ ಹೋಗಬೇಕಾದ್ರೆ ನಮ್ಮ ನಾಡಿನ ಧ್ವಜವನ್ನು ಅವರ ವಾಹನಗಳಿಗೆ ಕಟ್ಟಿ ಅವರು ಕೆಲವರು ಹೊರಡ್ತಾರೆ. ಅದರಿಂದ ಏನಾಗಿದೆ ಈ ವಿಷಯ ಅಂತ ಹೇಳಿದ್ರೆ, ಸುಮಾರು ಅವರು ಪ್ರಯಾಣ ಮಾಡೋ ಮಾಡಬೇಕಾದ್ರೆ ಒಂದು ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಈ ರೀತಿ ವಾಹನಗಳಿಗೆ ಕಟ್ಟಿರ್ತಕ್ಕಂಥ ಧ್ವಜ, ಕೆಲವು ಧ್ವಜಗಳು ಹರಿದು ಹೋಗಿರುತ್ತದೆ. ಅದರಿಂದಾಗಿ ಕೆಲವು ಹೊರ ರಾಜ್ಯಗಳಿಗೆ ಹೋಗಬೇಕಾದ್ರೆ ಅದು ಹರಿದ ಧ್ವಜವಾಗಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಆ ಧ್ವಜನ ನಾವು ಯಾವ ರೀತಿ ಗೌರವದಿಂದ ಕಾಪಾಡ್ಕೋಬೇಕು ಅದೇ ರೀತಿ ನಾವು ಕಾಪಾಡಬೇಕು. ಅದರಿಂದ ಹರಿದ ಧ್ವಜವನ್ನು ಬೇರೆ ರಾಜ್ಯದವ್ರು ನೋಡಿದ್ರೆ ಅದು ಎಷ್ಟೊಂದು ಒಂದು ನಮ್ಮ ನಾಡಿನ ಧ್ವಜವನ್ನು ನಾವೇ ಅದಕ್ಕೆ ಅಗೌರವ ಕೊಟ್ಟಂಗಾಗುತ್ತೆ. ಅದರಿಂದ ಪ್ರಯಾಣಿಕರು ಪ್ರವಾಸ ಮಾಡಬೇಕಾದ್ರೆ ಹೊರ ರಾಜ್ಯಕ್ಕೆ ಕೆಲವು ಯಾರ್ಯಾರು ಹೊರಡ್ತಾರೆ, ಇವರು ಕೆಲವರು ಹರಿದ ಧ್ವಜವನ್ನು ಇದ್ದರೆ ದಯಮಾಡಿ ಬದಲಾಯಿಸಿ ಅದನ್ನು ಗೌರವದಿಂದ ಕಾಪಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ನಾವು ಪ್ರಯಾಣಿಕರಿಗೆ ಯಾವುದೇ ರೀತಿ ಒಂದು ತೊಂದರೆ ಆಗಲಿ ಅಥವಾ ಮನ್ಸಿಗೆ ಬೇಜಾರು ಮಾಡೋ ರೀತಿ ಆಗಲಿ ನಿಮಗೆ ನಾವು ವಿಡಿಯೋನ ಮಾಡ್ತಾ ಇಲ್ಲ. ನಮ್ಮ ಒಂದು ನಾಡಿನ ಧ್ವಜ ನಮ್ಮ ತಾಯಿಯ ಮಡಿಲಲ್ಲಿ ಮಡಿಲಲ್ಲಿ ನಾವು ಜನಿಸುವುದರಿಂದ ಅದನ್ನು ಗೌರವದಿಂದ ಕಾಪಾಡಿಕೊಳ್ಳುವುದು ಪ್ರತಿ ಕರ್ನಾಟಕ ರಾಜ್ಯದ ಜನಗಳಿಗೆ ಸಲ್ಲುತ್ತದೆ. ಆದ್ದರಿಂದ ಈ ತಪ್ಪುಗಳನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಕರ್ನಾಟಕ ಕಾವಲು ಪಡೆ ನಮ್ಮ ವತಿಯಿಂದ ಕೆಲವು ಮಾಹಿತಿಗಾಗಿ ನಿಮಗೆ ಈ ವಿಡಿಯೋನ ತಲುಪಿಸ್ತಿದ್ದೇವೆ. ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಕ್ಷಮೆ ಇರಲಿ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ.